ನಂಗೆ ಹಿಂಗೆ ಫ್ರೆಂಡ್ಸ್, ಇವಾಗ ಗೋಕುಲ್ಗೆ ದೇವಸ್ಥಾನಕ್ಕೆ ಹೋಗಿ ತೀರ್ಥ ನೀರು ತಲೆ ಮೇಲೆ ಹಾಕ್ಸಿ ಕರ್ಕೊಂಬಂದ್ವಿ ಗುಂಡು ಮಾಡ್ಸೋದಕ್ಕೆ. ಬರ್ತಾ ಇದ್ದಾನೆ, ಮಲ್ಕೊಂಡಿದ್ದ ಗಾಡೀಲಿ, ಇವಾಗ ಎದ್ದು ಬರ್ತಾ ಇದ್ದಾನೆ. ಹಾಯ್ ಮಾಡು ಜನಮ್ಮ, ಹಾಯ್ ಗೋಕು, ಹಾಯ್ ಮಾಡು. ಮೇಲೆ ಮೇಲೆ. ಓ, ಶಿಲ್ಪಕ್ಕನ ಮಗನ ಕರ್ಕೊಂಬಂದಿದ್ವಲ್ಲ, ಹಾಯ್ ಮಾಡು. ಹಾಯ್. ಇಲ್ಲಿ ಬಿಸಿನೀರು ಕೂಡ ಕಾಯಿಸ್ಕೊಡ್ತಾರೆ ಫ್ರೆಂಡ್ಸ್, ಒಲೆಯಲ್ಲೇ ಕಾಣಿಸ್ತಿದೆಯಲ್ಲ. ಮೆಟ್ಲು ಹತ್ಕೊಂಡು ಹೋಗ್ಬೇಕೀಗ. ಇದೊಂದು ಚೆನ್ನಾಗೈತಲ್ಲಪ್ಪಿ, ಮಕ್ಕಳಿಗೆ ಯಾರಿಗಾನ ಅಕಸ್ಮಾತ್ ಹುಟ್ಟಿದ ಮಕ್ಕಳು, ಚಿಕ್ಕ ಮಕ್ಕಳು ಬರ್ತಿರ್ತಾರೆ, ಬಿಸಿನೀರು ಕಾಯಿಸ್ಕೊಡ್ತಾರೆ ಫ್ರೆಂಡ್ಸ್, ಅದು ಒಲೆಯಲ್ಲಿ. ಜನ ಗುಂಡು ಮಾಡ್ಸೋಕ್ಕೆ ತಲೆ ನೆನ್ಸಕ್ಕೆ ಬಂದಿದ್ದಾರೆ.
ಇವಾಗ ತಲೆ ನೆನೆಸ್ಕೊ ಬಂದ್ವಿ ಗೋಕುಲ್ಗೆ. ಗುಂಡು ಮಾಡ್ತಾರೆ ಇವಾಗ.
ಪಾಪ ತಣ್ಣೀರು ಇವಾಗ ಎದ್ದೈತೆ ಕೂಶು, ಸಣ್ಣ ಕೂಶು. ಹಾಯ್ ಜನ, ಹಾಯ್ ಮಾಡು ಬಂಗಾರಿ.
ಶರ್ಟ್ ಬಿಚ್ಚಾಕಣ ಗೋಕುಲ್ದು.
ಇಲ್ಲಿ ನೋಡು, ಅಮ್ಮನ್ ನೋಡು. ಹ್ಞೂ, ಬಿಚ್ಚು.
ಸ್ವಲ್ಪ ಇದಾಕಣ.
ಬಿಚ್ಚು ಬಿಡು ಬಂಗಾರಿ, ಬಿಚ್ಚಲ್ಲ ಅಂತ ಇದ್ದಾನ ಅವ್ನು ಕುತ್ಕೊಳ್ಳೋಕ್ಕೆ. ಹಾಯ್.
ಅದು ಬೇಡ, ಆಮೇಲೆ.
ಎದ್ರುಕೊಂತಾನೂ ಇದ್ದಾನೆ.
ಭಯ ಬೀಳ್ತಾ ಇದ್ದಾನೆ.
ಹೋದ್ ಸರಿ ಮಾಡಿಸ್ಕೊಂಡಲ್ಲ ಧರ್ಮಸ್ಥಳದಲ್ಲಿ, ಇನ್ನೇನಕ್ಕೆ ಭಯ?
ಆಗೋಯ್ತು. ಸುಮ್ಕೆನಾ? ಹಾ. ಗೋಕುಲ್ ಬೋರ್ಡ್ ಆಗದ ಗೋಕುಲ್ ದೇವ್ರ ಆಗೋಯ್ತಪ್ಪ.
ಅಷ್ಟೇ ಅಷ್ಟೇ, ಆಯಿತು ಆಯಿತು.
ಐಸ್ ಬೇಕಾ ಗೋಕು?
ಐಸು ಜ್ಯೂಸ್ ಎಲ್ಲ ಕೊಡೋಣ.
ಹ್ಞೂ.
ಪುಟ್ಟು. ಹಾಂ, ರೆಡಿ ಗೋಕುಲ್. ತೋರಿಸೀಗ ಮುಖ ತೋರಿಸು.
ಕಣ್ಮುಚ್ಚ, ಕಣ್ಮುಚ್ಚ.
ಅಯ್ಯೋ, ಉಜ್ಕೊಂತಾನೆ. ಫ್ರೆಂಡ್ಸ್, ಇವಾಗ ಗುಂಡು ಆಯಿತು, ಗುಂಡು ಗುಂಡು ಗುಲಾಬ್ ಜಾಮ್ ಗುಂಡು ಹೊಡ್ಸಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಜನ ಇವತ್ತು ಇಲ್ಲ ಅನ್ಕೊಂಡ್ರೆ ಇವತ್ತೇ ಇದ್ದಾರೆ ನೋಡಪ್ಪಿ.
ಇವತ್ತು ವಾರ ಅಲ್ವಾ?
ಬಾ.
ಇರು ಗೋಕು, ನಿಂಗೆ ಒಂದು ಟೋಪಿ ಹಾಕ.
ಭಾನುವಾರನೂ ಜಾಸ್ತಿ ಜನ ಫ್ರೆಂಡ್ಸ್ ಇಲ್ಲಿ, ಅಮಾವಾಸ್ಯೆಗೂ ಜಾಸ್ತಿ ಜನ ಫ್ರೆಂಡ್ಸ್.
ಟೋಪಿ ತಂದಿದ್ದೆ, ಅಕಸ್ಮಾತ್ ಬಿಸಿಲಿದ್ರೆ ಹಾಕೋಣ ಅಂತ. ಬಿಸಿಲು ಅಪ್ಪ. ಇವಾಗ ಆ ಕಡೆಯಿಂದ ಹೋಗೋಣ, ಈ ಕಡೆ ಇದೆ. ಬಾ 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 ಅಂತ ಕರೀತಾರೆ. ಹ್ಞೂ, ತೊಗೊತ ಇದ್ದಾರೆ ಫ್ರೆಂಡ್ಸ್ ಇವಾಗ ಮನೆಯವರು. ಹಾರ ಬೇಕಾಗಿತ್ತು ದೇವ್ರಿಗೊಂದು ಮತ್ತು ಗಾಡಿ ಒಂದು ಪೂಜೆ ಮಾಡಿ ಹಾಕೋಕ್ಕೆ.
ಇನ್ನೂ ಒಂದು ನಂಬರ್ ಹೇಳ್ಬೇಕು ನೀನು.
ಇಲ್ಲಿ ತರಕಾರಿ ಎಲ್ಲ ಮಾರ್ತಾರೆ ಫ್ರೆಂಡ್ಸ್. ಎಷ್ಟು ಫ್ರೆಶ್ ಆಗಿರುತ್ತೆ ಅಂದರೆ ಹಂಗೆ ಒಂದು. ಫ್ರೆಂಡ್ಸ್, ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ತೆಂಗಿನಕಾಯಿ ಹಾರ ಎಲ್ಲ ತಗೊಂಡು. ಜನ ನೋಡಿ ಇದ್ದಾರೆ ಇವತ್ತು. ಲೈನ್ ಇದೆ ಫ್ರೆಂಡ್ಸ್, ಲೈನ್. ಸ್ವಾಮಿ, ಇದು ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಫ್ರೆಂಡ್ಸ್. ನೋಡಿ, ಜನ ಇನ್ನೂ ನಿಂತವ್ರೆ. ಪೂಜೆ ಆಗಿ ಬಂತು ನಮ್ಮದು. ನಮ್ಮದು ಪೂಜೆ ಆಗಿ ಬಂದು ಕೂತ್ಕೊಂಡಿದ್ದೀವಿ. ದೇವ್ರಿಗೆ ಕೇಳ್ಕೊಳ್ಳೋರು, ಏನಾದರೂ ಆಗೋರು ಕೇಳ್ತಾರೆ ಇಲ್ಲಿ. ಆಗುತ್ತೆ ಅಂದರೆ ಆಗುತ್ತೆ ಅಂತಾರೆ, ಇಲ್ಲಾಂದರೆ ಇಲ್ಲ ಅಂತಾರೆ. ನಿಜ ಸತ್ಯ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ.
ಹಿಂಗೆ ಕೈ ಹಿಂಗೆ ಕ್ಯಾಮ್ರಾಗೆ ಹಿಂಗೆ ಅಡ್ಡ ಇಕ್ಕಿದ್ರೆ ಕ್ಲಿಯರಿಟಿ ಬರುತ್ತೆ.
ಬರ್ತೈತೆ. ಈಗ ಇಲ್ಲಿ ಹಸು ಇದ್ವು ಫ್ರೆಂಡ್ಸ್, ಇವಾಗ ಕರ್ಕೊಂಡು ಹೋಗಿದ್ದಾರೆ. ಸಣ್ಣ ಸಣ್ಣವು. ಪೂಜೆ ಆಯಿತು, ಇನ್ನೇನು ಪ್ರಸಾದ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದ ಹಾಕ್ಸ್ಕೊಂಬಂದಿದ್ದೀವಿ ಫ್ರೆಂಡ್ಸ್. ಇವಾಗ ಊಟ ಮಾಡಬೇಕು. ಹೋಗು ಮನೆ ಯಜಮಾನ್ರಲ್ಲಿ ತೊಗೊಂಬರಕ್ಕೆ ಪ್ರಸಾದನ. ಗುಂಡು, ಹಾಯ್. ಮಮ್ಮ ಬೇಕಾ? ಪಾಪ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಮಗ. ಪ್ರಸಾದನೂ ಆಯಿತು, ಪೂಜೆನೂ ಆಯಿತು. ಪೂಜೆ ಚೆನ್ನಾಗಾಯಿತು ಫ್ರೆಂಡ್ಸ್ ಇವತ್ತು. ನನಗೆ ತುಂಬ ಇಷ್ಟ ಆಯಿತು. ತುಂಬ ಖುಷಿ ಆಯಿತು. ಗೋಕುಲ್ ತಲೆ ಮೇಲೆ ಕೈ ಇಕ್ಕೊಂಡು ನಗ್ತಾ ಇದ್ದಾನೆ ಫ್ರೆಂಡ್ಸ್. ಹಾಯ್ ಮಾಡಿದ್ದೇನ? ಗುಂಡು ಮಾಡಿಸ್ಕೊಂಡೇನು? ಗುಂಡು ಮಾಡಿಸ್ಕೊಂಡ? ಹ್ಞೂ, ಜಯಮ್ಮ. ನಾನು ಜಯಮ್ಮ ಅಲ್ಲ, ಉಮಾ.